ಸೊ ನಮ್ಮ ಮ್ಯಾಜಿಕ್ಕು ಇರೋದು ಇಲ್ಲೇ ವೀಕ್ಷಕರೇ. ನಾವು ಸರ್ಕಸ್ ಮಾಡ್ತಾ ಇಲ್ಲ, ಮ್ಯಾಜಿಕ್ ಮಾಡ್ತಾ ಇಲ್ಲ, ಎಲ್ಲ ಮ್ಯಾಜಿಕ್ ಮಾಡ್ತಾ ಇರೋದು ಇಲ್ಲಿದೆ. ಹೇಳಿ ಸರ್.
ಇದು ಫಸ್ಟ್ ಅರ್ತ್ ಲಿಕ್ವಿಡ್ ಇದೇನೆ. ಇಲ್ಲಿಗೆ ನಾವು ಎರಡು ಕೆ ಜಿ ಕಡಲೆ ಹಿಟ್ಟು, ಎರಡು ಕೆ ಜಿ ಸಾವಯವ ಬೆಲ್ಲ ಬಿಟ್ಟರೆ ಏನೂ ಹಾಕಿಲ್ಲ.
ಓಕೆ.
ನೀವು ಕೊಟ್ಟ ಲಿಕ್ವಿಡ್ಡು ಇದನ್ನು ಹಾಕಿ ನಾವು ಆರು ದಿನ, ಇದು ಐದು ದಿನ ಆರು ದಿನ, ಇದು ಬೆಳಿಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ಹಿಂಗೆ ತಿರುಗಿಸ್ತೀವಿ.
ಹ್ಞೂ ಐದರಿಂದ ಆರು ದಿನ, ಐದು ದಿನ ಬಿಟ್ಟರೆ ಆಯಿತು. ಹ್ಞೂ, ಒಂದು ಕ್ಲೋಸಪ್ ಒಂದು ಶಾರ್ಟ್ ತೊಗೊಂಬಿಡಿ ಸರ್.
ಹಿಂಗೆ ಬೆಳಿಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ತಿರುಗಿಸ್ತೀವಿ.
ಹಾಂ ಹ್ಞೂ
ನಾವು ಅಕಸ್ಮಾತ್ ಎಲ್ಲರೂ ಹೊರಟೋದ್ರೆ ರಾತ್ರಿ ಒಂಬತ್ತು ಗಂಟೆ ಆದ್ರೂ ನಮ್ಮ ಮಂಜು ಬಂದು ತಿರುಗಿಸ್ತಾನೆ.
ಹಾಂ ಓಕೆ ಓಕೆ.
ಬೆಳಿಗ್ಗೆ ವಾಕಿಂಗ್ ಬಂದಾಗ ತಿರುಗಿಸ್ತಾನೆ.
ಹ್ಞೂ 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 ಹ್ಞೂ
ಈ ಥರ ಇದು ನೋಡಿ ಎಷ್ಟು ಗಮ್ಮನತ್ತೆ ನೋಡ್ಬೋದು ನೀವು, ಗಮ್ಮನತ್ತೆ ಇದು ಇದು
ಹ್ಞೂ ಸೊ ವೀಕ್ಷಕರೇ, ಔಷಧಿ ಅಂದರೆ ಎಲ್ಲ ಭಯ ಪಡ್ತಾರೆ, ಹಾಂ ಸತ್ತೋಗ್ತೀರಿ ಅಂತ. ಬನ್ನಿ ಸರ್, ನೋಡಿ ಎಲ್ಲರ ಮುಂದೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಇದು ನಮ್ಮ ಕಮ್ಯುನಿಟಿ ಮೆಂಬರ್ಸಿಗೆ ಮಾತ್ರ, ಆಚೆ ಕಡೆ ಎಲ್ಲೂ ಸಿಗಲ್ಲ, ನಾವು ಯಾರಿಗೂ ಕೊಡಲ್ಲ, ನಮ್ಮ ಹತ್ರ ಟೈಅಪ್ ಆಗಿರೋರ್ಗೆ ಮಾತ್ರ ಕೊಡೋದು. ಹಂಡ್ರೆಡ್ ಪರ್ಸೆಂಟ್ ಸಾವಯವ. ನೋಡ್ಬೋದು ಘಮ ಘಮ ಅಂತಿದೆ ನೋಡಿ, ಹತ್ರ ಬನ್ನಿ. ಔಷಧಿ ಕುಡಿತಾರ ಸ್ವಾಮಿ ಯಾರು? ನಾನು ಸಾಯಲ್ಲ, ಗಿಡನೂ ಸಾಯಲ್ಲ, ಭೂಮಿನೂ ಸಾಯಲ್ಲ. ಏನು ಸರ್, ಎಲ್ಲರ ಕಣ್ ಮುಂದೆ ಹೋಗಿದ್ದ ಕಡೆ ಎಲ್ಲ ಕುಡಿತಾನೆ ಇದ್ದೀನಿ.
ಹೌದೌದು ಖಂಡಿತ. ನಾನು ಹೇಳದ್ನಲ್ಲ ನಿಮಗೆ, ಇದು ಔಷಧಿ ಹೊಡೆದಾಗ ಇಡೀ ಜನ ಗಮ್ ಅಂತ ಇಡೀ ಭೂ
ಹಾಂ <laughs> ನೋಡಿ ಹೆಂಗೆ ಘಮ ಘಮ ವಾಸನೆ ಬರ್ತಾ ಇದೆ. ಗಿಡಕ್ಕೆ ಬೇಕಾಗಿರೋ ಅಂಥ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡುತ್ತೆ, ರೋಗಗಳನ್ನೆಲ್ಲ ತಡೆಗಟ್ಟುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಮ್ಯಾಜಿಕ್ ಮಾಡಿರೋದು ವೀಕ್ಷಕರೇ.
ಇದು ಇಡೀ ನಮ್ಮ ತೋಟಕ್ಕೆ ಮ್ಯಾಜಿಕ್ ಮಾಡಿರೋದು ಇದು, ಬೇರೆ ಇನ್ನೇನಲ್ಲ.
ಹಾಂ
ಇದು ಜೊತೆಗೆ ನೀವು ಕೊಟ್ಟ ಸೂಪರ್ ಗೊಬ್ಬರನ ಸೂಪರ್ ಕಂಪೋಸ್ಟ್ ಮಾಡ್ಕೊಂಡಿದ್ದೀವಿ, ಅದು ಸೊ ಅಲ್ಲಿದೆ ಸೂಪರ್ ಕಂಪೋಸ್ಟನ್ನು ಇದೆ.
ಹಾಂ, ಅದು ಗೊಬ್ಬರದ್ದು ತೋರ್ಸೋಣ.
ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ದೀವಿ.
ಓಕೆ. ಹಾಂ ಹಾಂ
ಅದು ಬಿಟ್ಟರೆ ಬೇರೆ ಇನ್ಯಾವುದೇ ಸ್ಪ್ರೇ ಬಳಸಿಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ನಾವು, ಹಾಕೋದು ಇಲ್ಲ.
ಹ್ಞೂ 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 ಓಕೆ.
ಅಯ್ಯೋ ತೋರಿಸಿ ಅದು ಅಲ್ಲಿ ಅಲ್ಲಿ ತೋರಿಸಿ.
ಅಲ್ಲಿ ನೋಡಿ, ಇಲ್ಲಿ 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 ಬೇಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಸೊ ವೀಕ್ಷಕರೇ, ಇದನ್ನೇ ನಾನು ಹೇಳೋದು, ಒಂದು ಪರ್ಸೆಂಟ್ ನಿಮ್ಮ ಭೂಮಿಲಿ ವಿಷ ಇದ್ದರೆ, ಕೆಮಿಕಲ್ ಯೂಸ್ ಮಾಡ್ತಿದ್ರೆ ಒಂದು ಎರೆಹುಳ ಬರೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನೋಡಿ ನಾವು ಮಾಡ್ತಾ ಇರೋದು, this is nothing but black gold. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರೈತರು ಒಂದು ಲಕ್ಷ ಕೊಟ್ಟರು ಬರೋಲ್ಲ ಈ ಥರ ಗೊಬ್ಬರ. ಬರೀ ನಲ್ವತ್ತೈದರಿಂದ ಅರವತ್ತು ದಿನದಲ್ಲಿ ನೀವು ದನದ ಗೊಬ್ಬರ ಒಂದು ಎಕರೆಗೆ ಮೂರು ಟ್ಯಾಕ್ಟ್ರ್ ಲೋಡನ್ನು ನಾವು ಹೇಳೋ ಥರ ಮಾಡಿದ್ರೆ ನಿಮ್ಗೆ ಈ ಥರ ರೆಡಿ ಆಗುತ್ತೆ. ನಾವೇನಿಲ್ಲಿ ಎರೆಹುಳ ತಂದು ಬಿಟ್ಟಿಲ್ಲ, ಇದು ನ್ಯಾಚುರಲ್ ಆಗಿ ಬಂದಿರೋದು. ನಾವು ಮಾಡ್ಕೊತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಕಾರ್ಬನ್. ಏನು ಸರ್, ನೀವೇನಾದ್ರು ಎರೆಹುಳ ತಂದು ಬಿಟ್ಟಿದ್ರಾ?
ಹೌದು,
ಸ್ವಲ್ಪ ಕ್ಲೋಸಪ್ ತೋರಿಸಿ ಸರ್.
ಏನು ಎರೆಹುಳ ಬಿಟ್ಟಿಲ್ಲ, ಏನು ಎರೆಹುಳ ಬಿಟ್ಟಿಲ್ಲ. ಫಸ್ಟ್ ಅರ್ಥದ್ದು ಲಿಕ್ವಿಡ್ ಮಾಡಿ ಮೂರು ಟ್ಯಾಕ್ಟ್ರ್ ಗೊಬ್ಬರಕ್ಕೆ ಇದನ್ನು ಲಿಕ್ವಿಡ್ ಮಾಡಿ ಹಾಕಿರೋದ್ರಿಂದ ನಲವತ್ತೈದು ದಿನದಲ್ಲ ಆಗಿರೋ ಮ್ಯಾಜಿಕ್ ಇದು.
ಮ್ಯಾಜಿಕ್ ನೋಡಿ, ಲಕ್ಷ ಲಕ್ಷ ಕೊಟ್ಟರು ನಿಮಗೆ ಇದು ಗೊಬ್ಬರ ಸಿಗಲ್ಲ.
ನಾನು ಕಳೆದ ಹದಿನೈದು ವರ್ಷದಿಂದ ನಮ್ಮ ಜಮೀನಲ್ಲಿ ಇಷ್ಟು ಎರೆಹುಳುಗಳನ್ನು ಇಷ್ಟು ಸಂಖ್ಯೆಯಲ್ಲಿ ನಾನು ನೋಡೇ ಇರಲಿಲ್ಲ.
<laughs> ನೋಡಿ, ನೋಡ್ಬೋದು ವೀಕ್ಷಕರೇ, ನೋಡಿ ಇದು ಫುಲ್ಲು ಪುಡಿ ಪುಡಿ.
ಇದು ಐದು ತಿಂಗಳಲ್ಲಿ ನಡೆದಿದೆ.
ಈ ಥರ ದನದ ಗೊಬ್ಬರನ ಅರವತ್ತು ದಿನದಲ್ಲಿ ನಾವೇನು ಪುಡಿ ಪುಡಿ ಮಾಡ್ತೀರಿ, ಇದರಲ್ಲಿ ಇರೋದು ನಿಜವಾದ ಶಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ನೀವು, ಲಕ್ಷ ಲಕ್ಷ ಎರೆಹುಳ ಇಲ್ಲೇ ಬಂದ್ಬಿಡುತ್ತೆ. ಯಾವಾಗ ಅಂದರೆ ನಿಮ್ಮ ಭೂಮಿಲಿ ಕರೆಕ್ಟಾಗಿ ಅದಕ್ಕೆ ಇರೋ ಅಂಥ ವಾತಾವರಣ ಇರಬೇಕು. ನೋಡಿ ಎಷ್ಟು ಉದ್ದ ಇದೆ, ಹಾವು ಹಾವು ಇದ್ದಂಗಿದೆ.
ಉದ್ದಕ್ಕಿಡಿ.
ನೋಡ್ಬೋದು, ಮಳ್ಗೆ ಹೂವು ಮಳ್ಗೆ ಹೂವು ಲೆಕ್ಕ ಹಾಕ್ದಂಗೆ ಮಳೆ ಥರ ಲೆಕ್ಕ ಹಾಕ್ಬಿಡ್ಬೋದು.
ಹೌದು, ಒಂದು ಹುಳ ಇದೆ.
<laughs> ಎರೆಹುಳ ನೋಡ್ಬೋದು ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ನೋಡಿ ನೋಡಿ. ಸೊ ಇದೆಲ್ಲ ನಮಗೆ ಆಗೋದು ಯಾವಾಗ ಅಂದರೆ ಮಕ್ಕಳ ಥರ ನಾವು ನೋಡ್ಕೊಂಡಾಗ. ಏನು ಸರ್?
ಹೌದು, ಪದ್ಧತಿನ ಕರೆಕ್ಟಾಗಿ ಫಾಲೋ ಮಾಡಬೇಕು.
ಸೊ ಪದ್ಧತಿ ಕರೆಕ್ಟ್ ಪದ್ಧತಿ ಫಾಲೋ ಮಾಡಬೇಕು, ಹೇಳಿದ ಥರ ತೇವಾಂಶ ಮೇಂಟೈನ್ ಮಾಡಬೇಕು. ನಲ್ವತ್ತೈದರಿಂದ ಅರವತ್ತು ದಿನ ನಾವು ಗೊಬ್ಬರ ರೆಡಿ ಮಾಡಿಕೊಂಡು ಇದರ ಜೊತೆ ಜೊತೆಯಲ್ಲಿ ಇಪ್ಪತ್ತೈದು ಕೆ ಜಿ ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಸೆಣಬು ಮತ್ತು ಡಯಂಚ ಎರಡು ಸೇರಿ ಇಪ್ಪತ್ತೈದು ಕೆ ಜಿ ಒಂದು ಎಕರೆಗೆ.
ಸೆಣಬು
ಯಾವಾಗ ಮಳೆಗಾಲದಲ್ಲಿ ಜೂನ್ ಜುಲೈ ಸೆಣಬು ಜೊತೆ ಈ ಗೊಬ್ಬರ ರೆಡಿ ಮಾಡಿಕೊಂಡು ಕಾರ್ಬನ್ ಮಾಡ್ಕೊಂಡಾಗ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಾವು ನಾಟಿ ಮಾಡಿದಾಗ ಕರೆಕ್ಟಾಗಿ ಮುಂದಿನ ವರ್ಷ ಹಬ್ಬದ ಟೈಮಿಗೆ ಬರುತ್ತೆ ವೀಕ್ಷಕರೇ. ಹಬ್ಬದ ಟೈಮಲ್ಲಿ ಎಷ್ಟಿದೆ ಸರ್ ರೇಟು ನಿಮ್ಮ ಪ್ರಕಾರ?
ಸರ್, ಹಬ್ಬದ ಟೈಮಲ್ಲಿ ಮಿನಿಮಮ್ಮು ಅರುವತ್ತು ರೂಪಾಯಿಂದ ನೂರು ರೂಪಾಯಿನೂ ದಾಟಿದೆ.
ಅಲ್ವಾ? ನಾವೇ ಲಾಸ್ಟ್ ಇಯರ್ ನೀವು ನೋಡಿದ್ದೀರ ವೀಡಿಯೋಲಿ ನೂರ ನೂರ ಆರು ರೂಪಾಯಿಗೆ ನಮ್ಮದು ಆಕ್ಷನಲ್ಲಿ ಹೋಗಿತ್ತು.
ಹೌದು
ಏನಕ್ಕೆ ಅಂದರೆ ಕರೆಕ್ಟ್ ಟೈಮು ಹಬ್ಬದ ಟೈಮಿಗೆ ಬರಬೇಕು. ನಾವು ಟಾರ್ಗೆಟ್ ಮಾಡ್ತಾ ಇರೋದು ಐವತ್ತು ರೂಪಾಯಿಂದ ನೂರು ರೂಪಾಯಿ. ನಾಲ್ಕು ಕಟ್ಟಿಂಗ್ ಆದ್ರೂ ನಮಗೆ ರೈತರಿಗೆ ಐದು ಲಕ್ಷ ಮೇಲೆ ಗ್ಯಾರಂಟಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನು ಹೇಳ್ತೀರಾ ಸರ್?
ಸರ್, ಖಂಡಿತ ಇದು ಮಿನಿಮಮ್ಮು ಮೂವತ್ತು ರೂಪಾಯಿ ಬಾಳೆ ಮೂವತ್ತು ರೂಪಾಯಿಗೆ ಹೋದ್ರೂ ಮೂರು ಲಕ್ಷ ರೂಪಾಯಿ ಅಂತೂ ಗ್ಯಾರಂಟಿ ಆದಾಯ.
ಇವತ್ತಿನ ದಿನ ಐದು ಲಕ್ಷ ದುಡಿಯೋದು ಕಷ್ಟನಾ? ಹ್ಞೂ, ಗ್ಯಾರಂಟಿ. ಹೌದು,
ನಿಮ್ಗೆ ಐವತ್ತು ರೂಪಾಯಿ ಹೋದ್ರೆ ಐದು ಲಕ್ಷ, ಅರವತ್ತು ರೂಪಾಯಿಗೆ ಹೋದ್ರೆ ಆರು ಲಕ್ಷ, ಎಪ್ಪತ್ತು ರೂಪಾಯಿಗೆ ಹೋದ್ರೆ ಏಳು ಲಕ್ಷ, ಎಂಬತ್ತು ರೂಪಾಯಿಗೆ ಹೋದ್ರೆ ಎಂಟು ಲಕ್ಷ.
ಏಳು ಲಕ್ಷ. ಇಪ್ಪತ್ತು ಎಕರೆ ಮಾಡಿದ್ರೆ ಕೋಟಿ ಗ್ಯಾರಂಟಿ.
ಹೌದು,
ಇಪ್ಪತ್ತು ಎಕರೆ ಮಾಡೋಕ್ಕಾಗದೇ ಇರೋರು ಬೆಂಗಳೂರಲ್ಲಿ ಹೋಗಿ ಕಷ್ಟಪಟ್ಟು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕಷ್ಟಪಡ್ತಾ ಇದ್ದಾರೆ. ಗಾರ್ಮೆಂಟ್ಸಲ್ಲಿ ನಮ್ಮ ಹೆಣ್ಮಕ್ಳು ಕಷ್ಟಪಡ್ತಾ ಇದ್ದಾರೆ, ವಾಚ್ಮೆನ್ಗಳಾಗಿದ್ದಾರೆ, ಕ್ಯಾಬ್ ಡ್ರೈವರ್ಗಳಾಗಿದ್ದಾರೆ.
ವಾಚ್ಮನ್ಗಳಾಗಿದ್ದಾರೆ,
ಯಾಕೆ ಸ್ವಾಮಿ ಅಲ್ಲಿ ಪೊಲ್ಯೂಷನ್ನು?
ಎಲ್ಲರಿಗೂ ಐದೈದು ಎಕರೆ ಜಮೀನಿದೆ.
ಎಲ್ಲಾರ್ದು ಐದು ಎಕರೆ ಹತ್ತು ಎಕರೆ ಜಮೀನಿನವರು ಲಕ್ಷಾಂತರ ಜನ ಇವತ್ತು ಬೆಂಗಳೂರು ಹೋಗಿ ಸೆಟ್ಲ್ ಆಗಿದ್ದಾರೆ.
ಹೌದು, ಬರೀ ಎರಡು ಎಕರೆ ಮಾಡಿದ್ರೆ ಸಾಕು, ಎರಡು ಎಕರೆ ಮಾಡಿದ್ರೆ ಸಾಕು ಅವರು ನಿಮ್ಮ ಪದ್ಧತಿಲಿ.
ಏನಕ್ಕೆ ಅಂದರೆ ಅವ್ರಿಗೆ ಹೇಳ್ಕೊಡೋರು ಯಾರೂ ಇಲ್ಲ. ಎರಡು ಎಕರೆ ಮಾಡಿದ್ರೆ ಸಾಕು, ನಿಮ್ಮ ಹತ್ತು ಲಕ್ಷ ಜೋಡಿಸ್ಕೊಬೋದು.
ಹೌದು,
ಒಂದು ವರ್ಷದಲ್ಲಿ ಹತ್ತು ಲಕ್ಷ ಕ್ಯಾಶ್,
ತಿಂಗಳಿಗೆ ಒಂದು ಲಕ್ಷ ಸಂಬಳ.
ತಿಂಗ್ಳಿಗೆ ಒಂದು ಲಕ್ಷ ಸಂಬಳ, ಝೀರೋ ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್.
ಹೌದು,
ಇದು ಅರ್ಥ ಮಾಡ್ಕೊಬೇಕು. ಸೊ ಹಾಗಾಗಿ ರೈತರೇ, ಯಾರು ಬಡ ರೈತರು ಆಗಬೇಕಾಗಿಲ್ಲ, ನಮ್ಮನ್ನು ಫಾಲೋ ಮಾಡಿ. ಈ ಸತಿ ಒಂದಲ್ಲ ಎರಡಲ್ಲ ಐನೂರು ಎಕರೆ ನಾವು ಚಾಲೆಂಜ್ ಮಾಡ್ತಾ ಇದ್ದೀರಿ. ಚಾಮರಾಜನಗರ, ಗುಂಡ್ಲುಪೇಟೆ, ಮೈಸೂರು ಸುತ್ತಮುತ್ತ ಮಾರುಕಟ್ಟೆ ಯೋಚನೆ ಬಿಡಿ, ನಾವೇ ಬೈಬ್ಯಾಕ್ ಮಾಡ್ತಾ ಇದ್ದೀವಿ.
ಮಾರುಕಟ್ಟೆ ಯೋಚನೆ ಬಿಡಿ, ಬೆಳೀರಿ, ನಾವು ಹೇಳದ ಪದ್ಧತಿಲಿ ಬೆಳೀರಿ.
ಫಸ್ಟಿಂದ ಜೂನ್ ಜುಲೈಗೆ ಸೈನಪ್ ಆಗಿ ಫೋನ್ ಮಾಡಿ.
ಹೌದು.
ಜೂನ್ ಜುಲೈಗೆ ನಮ್ಮ ಹತ್ರ ಟೈಅಪ್ ಆಗೋರ್ದು ಒಂದು ವರ್ಷ ಪಕ್ಕಾ ಫುಲ್ ಪದ್ಧತಿ ಇರುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಆಗಿ. Thank you very much. ನಮಸ್ಕಾರ.
ಮಳೆ ಹರಿಯೊಂದು ಮಣ್ಣಿಗೆ ಜೀವದ ಕಳೆಯಂತೆ.
ಪ್ರತಿಯೊಬ್ಬರು ರೈತರು ಸಕ್ಸಸ್ಫುಲ್ ಫಾರ್ಮರ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಪ್ಲೇಸ್ಟೋರಲ್ಲಿ ನಮ್ಮ ಆ್ಯಪ್ ಫಸ್ಟ್ ಅರ್ತ್ ಫಾರ್ಮರ್ಸ್ನ ಡೌನ್ಲೋಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾಪಾಡು ತಾಯಿಯ. First Earth.